ನಮಸ್ಕಾರ ವೀಕ್ಷಕರೇ, ಕನಕಪುರದ ಜನಪ್ರಿಯ ಶಾಸಕರು ಹಾಗೂ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಯುವಕರ ಕಣ್ಮಣಿ, ಬಡವರ ಬಂಧು ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ ಜನ್ಮದಿನದ ಶುಭಾಶಯ ಶುಭ ಕೋರುವವರು ಎಸ್ ಬಿ ಮಂಜುಗೌಡ ವಕೀಲರು, ಸಾತ್ನೂರು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು.
ಅಣ್ಣ ಬಂದ, ಶಿವಕುಮಾರ ಅಣ್ಣ ಬಂದ, ಬಂದ ನಮ್ಮಣ್ಣ ಬಂದ, ಶಿವಕುಮಾರ ಅಣ್ಣ ಬಂದ. ನಮಗಾಗಿ ಅಣ್ಣ ನೊಂದ ಬೆಂದ, ಪಡಬಾರದ ಕಷ್ಟ ಎಲ್ಲವ ಕಂಡ, ಸಿಂಹದಂತೆ ಎಲ್ಲವ ಎದುರಿಸಿ ನಿಂತ, ಟೀಕೆ ಆರೋಪಗಳ ವಿಷವನ್ನು ಉಂಡ.
ಕನಕಪುರ ಕ್ಷೇತ್ರದ ಶಾಸಕರು ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಐಶ್ವರ್ಯ, ಆರೋಗ್ಯ ಹಾಗೂ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಸ್ಥಾನ ಸಿಗಲೆಂದು ನಮ್ಮೆಲ್ಲರ ಹಾರೈಕೆ.